ಕೊಡವ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದ ಮೊದಲ ನಟಿ ನಾನು ಅಂತ ರಶ್ಮಿಕಾ ಮಂದಣ್ಣ ಇತ್ತೀಚೆಗೆ ಹೇಳಿದರು. ಆ ಹೇಳಿಕೆಗೆ ಜನರಿಂದ ಅನೇಕ ರೀತಿಯಲ್ಲಿ ಟೀಕೆ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಕಾರಣ ಕೊಡವ ಸಮುದಾಯದಿಂದ ರಶ್ಮಿಕಾಗೂ ಮೊದಲೇ ಸಿನಿಮಾ ರಂಗಕ್ಕೆ ಬಂದು ಹೆಸರು ಮಾಡಿದವರು ಅನೇಕರಿದ್ದಾರೆ. ರಶ್ಮಿಕಾ ಮಂದಣ್ಣ ಆಗಾಗ ತಮ್ಮ ಹೇಳಿಕೆಗಳ ಮೂಲಕ ವಿವಾದ ತಂದುಕೊಳ್ತಾರೆ. ಈಗ ಈ ಹೇಳಿಕೆಯಿಂದ ಮತ್ತೊಂದು ಹೊಸ ವಿವಾದವನ್ನ ರಶ್ಮಿಕಾ ತಂದುಕೊಂಡಿದ್ದಾರೆ. ಇನ್ನು ಚಿತ್ರರಂಗದ ಅನೇಕರು ರಶ್ಮಿಕಾ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ನಿರ್ದೇಶಕಿ ಸುಮನ್ ಕಿತ್ತೂರು ಅವರು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ದು, ರಶ್ಮಿಕಾ ಹೇಳಿಕೆಗೆ ತಿರುಗೇಟು ನೀಡಿದ್ದಾರೆ. ಕಲಾವಿದೆ ರಶ್ಮಿಕಾ ಮಂದಣ್ಣ ಸಂದರ್ಶನವೊಂದರಲ್ಲಿ ಕೊಡವ ಜನಾಂಗದ ಮೊದಲ ನಟಿ ತಾವೇ ಅಂತ ಹೇಳಿಕೊಂಡಿದ್ದಾರೆ. ರಶ್ಮಿಕಾ ಅವರ ಯಶಸ್ಸಿಗೆ ಮತ್ತು ಖ್ಯಾತಿಗೆ ಭಾರೀ ಪ್ರಶಂಸೆ ಸಲ್ಲಿದ್ದರೂ ಅಂದಿನ ಕಾಲದ ಶಶಿಕಲಾ ಎನ್ನುವ ಕಲಾವಿದೆಯಿಂದ ಹಿಡಿದು ಈಗಿನ ಕೊಡವ ಮಹಿಳಾ ನಟಿಯರವರೆಗೂ ಚಿತ್ರರಂಗಕ್ಕೂ ಕೊಡವ ಸಮುದಾಯಕ್ಕೂ ಇರುವ ನಂಟಿನ ಇತಿಹಾಸವು ಬಹಳ ದೊಡ್ಡದಿದೆ ಅಂತ ಸುಮನ್ ಕಿತ್ತೂರ್ ಬರೆದಿದ್ದಾರೆ. ರಶ್ಮಿಕಾ ಅವರಿಗಿಂತ ಮೊದಲೇ ಬಂದು ಸೂಪರ್ ಸ್ಟಾರ್ ಆಗಿದ್ದ ಕೊಡವ ಸಮುದಾಯದ ನಟಿ ಅಶ್ವಿನಿ ನಾಚಪ್ಪ ಇವರು ಕ್ರೀಡಾಪಟು ಸಹ ಆಗಿದ್ದರು. ಕೊಡಗಿನ ಅಶ್ವಿನಿ ನಾಚಪ್ಪ ತೆಲುಗು ಚಿತ್ರಗಳಲ್ಲಿ ನಟಿಸಿ ಖ್ಯಾತಿ ಪಡೆದಿದ್ದರು. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗವನ್ನು ಆಳಿದ ಪ್ರೇಮ ಸಹ ಕೊಡಗಿನ ಮೂರ್ನಾಡುವಿನ ನೆರವಂಡ ಕುಟುಂಬದ ಹುಡುಗಿ. ಕನ್ನಡ, ತೆಲುಗು, ಮಲಯಾಳಂ ಮತ್ತು ತಮಿಳು ಭಾಷೆಗಳಲ್ಲಿ ನಟಿಸಿ ದಕ್ಷಿಣ ಭಾರತದ ಸಿನಿರಂಗದಲ್ಲೇ ದೊಡ್ಡ ಹೆಸರು ಮಾಡಿದ ಮತ್ತೋರ್ವ ಕೊಡವ ಸಮುದಾಯದ ಸ್ಟಾರ್ ನಟಿ ಪ್ರೇಮ. ಪ್ರೇಮ ನಂತರ ಹಲವಾರು ಕೊಡಗಿನ ಹುಡುಗಿಯರು ಚಿತ್ರರಂಗಕ್ಕೆ ಬಂದಿದ್ದಾರೆ. ತನಿಷಾ ಕುಪ್ಪಂಡ, ನಿಧಿ ಸುಬ್ಬಯ್ಯ, ಹರ್ಷಿಕಾ ಪೂಣಚ್ಚ, ಡೈಸಿ ಬೋಪಣ್ಣ, ಸಣ್ಣುವಂಡ ನಯನ ಕಾವೇರಪ್ಪ, ರೀಷ್ಮಾ ನಾಣಯ್ಯ, ವರ್ಷಾ ಬೊಳ್ಳಮ್ಮ, ಶ್ವೇತಾ ಚಂಗಪ್ಪ, ತಸ್ವಿನಿ ಕರುಂಬಯ್ಯ ಹೀಗೆ ಹಲವಾರು ಕೊಡವ ಸಮುದಾಯದ ನಟಿಯರು ಸಿನಿರಂಗದಲ್ಲಿ ಮಿಂಚಿದ್ದಾರೆ. ಅನೇಕರು ಇಂದಿಗೂ ಸಿನಿರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಕಿರುತೆರೆಯಲ್ಲೂ ಕೊಡಗಿನ ಅನೇಕ ಕಲಾವಿದೆಯರು ಅಭಿನಯಿಸ್ತಾ ಇದ್ದಾರೆ. ರಶ್ಮಿಕಾ ಮಂದಣ್ಣ ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಗಳಿಸಿದ್ದಾರೆ. ಇದು ಕರ್ನಾಟಕಕ್ಕೆ ಹೆಮ್ಮೆಯ ವಿಚಾರ. ಆದರೆ ಮೊದಲ ಕೊಡವ ನಟಿ ಅಲ್ಲ ಅಂತ ಸುಮನ್ ಕಿತ್ತೂರು ಬರೆದುಕೊಂಡಿದ್ದಾರೆ.